Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನಗೆ ಪರಿಚಯ ಇರೋರ ಮನೆಗೆ ಕುಂಕುಮಕ್ಕೆ ಹೋಗಿದ್ದೆ. ಬಳೆ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಹೂವು ಮುಡ್ಕೊಂಡಿದ್ದೀನಿ. ಮಲ್ಲಿಗೆ ಹೂವು ಮುಡ್ಕೊಳ್ಳೋದು ನಾನು ತುಂಬ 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 ರೇರು, ಮುಡ್ಕೊಂಡೇ ಇಲ್ಲ ಅಂತ ಅಂದ್ಕೊಳ್ಳಿ. ಸೊ ಯಾವಾಗ ಅವಾಗ ಇವಾಗ ಚಿಕ್ಕ ವಯಸ್ಸಲ್ಲಿ ಡಾನ್ಸ್ ಪ್ರೋಗ್ರಾಮ್ ಅಲ್ಲಿ ಇಲ್ಲಿ ಹೋಗುವಾಗ ಅಷ್ಟೇ, ಅದು ಬಿಟ್ಟರೆ ಎಲ್ಲೂ ಹೋದಾಗೂ ನಾನು ಮುಡ್ಕೊತಾ ಇರಲಿಲ್ಲ. This the first time ನಾನಿದು ಹೂವು ಮುಡ್ಕೊತಾ ಇರೋದು, ಈ ಥರ ಮಲ್ಲಿಗೆ ಹೂವು. ಯಾಕೆಂದರೆ ಯಾಕೋ ಮುಡ್ಕೋಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಎಷ್ಟು ಲಕ್ಷಣವಾಗಿ ಕಾಣ್ತಾಯಿದ್ದೀನಿ ನೋಡಿ ನಾನು ಹೂವು ಮುಡ್ಕೊಂಡು ಕೈಗೆ ಬಳೆ ಹಾಕ್ಕೊಂಡು ಅಲ್ವಾ, ಒಂಥರ ಚೆನ್ನಾಗೆ ಅನಿಸ್ತಾ ಇದೆ. ಯೂಶ್ವಲಿ ಏನು ಮಾಡ್ತಿದ್ದೆ ಅಂದರೆ ತುರುಕು ಕಟ್ಕೊಂಡು ಬೇರೆ ಹೂವು, ಮಲ್ಲಿಗೆ ಹೂವು ಥರನೇ ಇನ್ನೊಂದು ಹೂವು ಬರುತ್ತಲ್ಲ, ಅದನ್ನು ಮುಡ್ಕೊತಾ ಇದ್ದೆ. ಮಲ್ಲಿಗೆ ಹೂವು ಮುಡ್ಕೊತಿರ್ಲಿಲ್ಲ, ಯಾಕೆಂದರೆ ತಲೆನೋವು ಬಂದ್ಬಿಡತ್ತೆ ಪಟ್ಟಂತ ಅಂತ. ಇವತ್ತು ಏನಾರು ಆಗಲಿ ಅಂತ ಆಸೆ ಆಗ್ತೈತಿ, ಯಾಕೋ ಮುಡ್ಕೊಂಡಿದ್ದೀನಿ. ಅವ್ರು ಕೊಟ್ಟಿದ್ದ ತಕ್ಷಣ ಮುಡ್ಕೊಂಬಿಟ್ಟೆ. So I feel so good. ಅಷ್ಟೇ ಆ್ಯಕ್ಚುಲಿ ತಲೆನೋವು ಬರ್ತಿಲ್ಲ, ಮೋಸ್ಟ್ಲಿ ತುಂಬ ಹೊತ್ತು ಆದಮೇಲೆ ಬರುತ್ತೆ ಅನಿಸುತ್ತೆ. ಎನಿ how, ಏನಾದರೂ ಇರಲಿ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಸಂಜೆ ಆಗೋಗಿದೆ, ಬಟ್ ಸ್ಟಿಲ್ ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಹೀಗೆ ವ್ಲಾಗ್ ಯಾವಾಗಂದ್ರೆ ಅವಾಗ ಸ್ಟಾರ್ಟ್ ಮಾಡ್ತೀನಿ. I don't care about lighting ಅದು ಇದು. ನಾನು ಬರೀ ಲೈಟಿಂಗ್ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಕೆಡ್ಸ್ಕೊಂಡೇ ಅರ್ಧ ವ್ಲಾಗ್ ಮಾಡೋದನ್ನ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳ್ಬೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ. Because ಈ ವಿಂಟರ್ ಮತ್ತು ಈ ರೈನಿ ಸ್ಟಾರ್ಟ್ ಆಯಿತು ಅಂದರೆ ತಲೆ ತುಂಬ ತಲೆ ಕೆಡ್ಸ್ಕೊತೀವಿ, ಲೈಟಿಂಗ್ ಇಲ್ಲ, ಅಲ್ಲಿ ಬೆಳಕು ಬರ್ತಿಲ್ಲ, ಅಲ್ಲಿ ಬೆಳಕು ಬರ್ತಿಲ್ಲ. ಸೊ ಈಗೆಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಹೋಗಲ್ಲ, ಎಲ್ಲಾಗತ್ತಲ್ಲೆಲ್ಲ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್, ನನ್ನ ಒಂದು ಬ್ಯೂಟಿಫುಲ್ ಬಳೆ ಆ್ಯಂಡ್ ಕುಂಕುಮ ಇದೆಲ್ಲ ಮುಟ್ಕೊಂಡಾಗ ಒಂಥರ ಚಂದ ಅಲ್ಲ, ಹೆಣ್ಮಕ್ಳು ನೋಡೋದಕ್ಕೆ ಸಖತ್ ಕ್ಯೂಟಾಗಿ ಕಾಣಿಸ್ತಾರೆ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಡ್ರೆಸ್ನ ನಾನು ಮಿಂತ್ರಾದಲ್ಲಿ ಬೈ ಮಾಡಿದ್ದು, cotton, pure cotton. I felt ಒಂದು ಇಲ್ಲ ಎರಡು ವಾಶಿಗೆ ತುಂಬ ಶ್ರಿಂಕ್ ಆಗುತ್ತೆ. ಒಂದು ಸ್ವಲ್ಪ ಇಲ್ಲಿ ಓವರ್ ಸೈಜ್ಡ್ ಇರುವಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಯೂಸ್ ಮಾಡೋದಕ್ಕೆ. ಇಲ್ಲ ನಾನು ತೊಗೊಂಡೇ ತೊಗೋತೀನಿ ಅಂತ ಯಾರಿಗಾರ ಅನ್ಸಿದ್ರೆ ಲಿಂಕ್ ಬಿಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಿದ್ರೆ ಕೆಳಗಡೆ ಹೋಗೋಣ. ಪಾಪು ಫುಲ್ಲು ಶೀತ ಕೆಮ್ಮಾಗಿದೆ. ನನಗೆ ಹೋಮ್ ರೆಮಿಡೀಸ್ ಎಲ್ಲ ಏನೂ ಮಾಡಲ್ಲ ನಮ್ಮ ಮನೇಲಿ. ಬೇಸಿಕ್ಲಿ ಸ್ವಲ್ಪ ಹೆದರ್ಕೋತೀವಿ, ಡಾಕ್ಟರ್ ಮೆಡಿಸಿನ್ ಏನು ಕೊಟ್ಟಿರ್ತಾರೆ ಅದನ್ನೇ ಯೂಸ್ ಮಾಡ್ತೀವಿ ಅಷ್ಟೇ. ನೋಡೋಣ ಬನ್ನಿ ಅವಳ ಒಂದು ರೊಟೀನ್, ನನ್ನ ಒಂದು ರೊಟೀನ್. ಆಮೇಲೆ ಏನಂದರೆ ಸುಮಾರು ಜನ ಕೇಳ್ತಾ ಇರ್ತೀರ, ಪಾಪುದು ರೊಟೀನು, ಅವಳ ಫುಡ್ ರೊಟೀನು ಎಲ್ಲ ತೋರಿಸಿ ಹೇಳಿ ಅಂತ ಹೇಳ್ತೀರಾ. ಅವಳು ಅವಾಗ ಇವಾಗ ಒಂದು ಎರಡು ನಾವು ವೀಡಿಯೋಸ್ ಹಾಕೋದಕ್ಕೇ ನಮ್ಮ ಮನೇಲಿ ದೊಡ್ಡ ಜಗಳ ನಡೆಯುತ್ತೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ನಾನು ಯಾವಾಗ ಅವಳು ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತೀನಿ. ಇವಾಗ ನೋಡಿ, ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಯಿತು, ಅವತ್ತು ಬಂದ್ಲು ಅಷ್ಟೇ. ನೆಕ್ಸ್ಟ್ ಡೇ ಅವಳು ಸ್ಕೂಲ್ಗೆ ಹೋಗಿಲ್ಲ, ಅಷ್ಟು ಜ್ವರ, ಕೆಮ್ಮು, ಶೀತ, ಫುಲ್ ವಾಮಿಟ್ಟು ಈ ಥರ ಆಗುತ್ತೆ. ಸೊ ಎವ್ರಿ ಟೈಮ್ ನಾನು ಪೋಸ್ಟ್ ಮಾಡಿದಾಗ ಅವಳು ಏನಾದರೂ ಒಂದು ಈ ಥರದ್ದು ನಾನು ನೋಡಿದ್ದೀನಿ, ಶೀತ ಆಗುತ್ತೆ, ಕೆಮ್ಮು ಇಲ್ಲ ವಾಮಿಟ್ ಬರೋದು. ಸೊ ಓವರ್ ದೃಷ್ಟಿ ಈ ಥರ ಆಗಿಬಿಡುತ್ತೆ ಅವಳಿಗೆ. ಸೊ ಸೇಮ್ ವೇ ನನಗೂ, ನಾನು ಸ್ಕೂಲ್ಗೆ ಹೋಗುವಾಗ ನನಗೂ ಹಾಗೆ ಆಗ್ತಿತ್ತು. ನಾನು ಚೆನ್ನಾಗಿ ರೆಡಿ ಆಗೋದಾಗ ಕಾಲೇಜಲ್ಲಿ ಫುಲ್ ತಲೆನೋವು ಬರೋದು, ವಾಮಿಟ್ ಆಗೋದು, ಕೈಕಾಲು ನೋವು ಬರೋದು, ಹೀಗೆಲ್ಲ ಆಗೋದು.
ಅದಕ್ಕೆ ಸೋಮು ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಬೈತಾರೆ ನನಗೆ. ಅವಳದು ಎಲ್ಲೂ ಪೋಸ್ಟ್ ಮಾಡಿ ಇವಾಗ ಇವಾಗ ನೀವು ನೋಡಿದರೆ ತುಂಬ ಕಮ್ಮಿ ನಾನು ಅವಳನ್ನ ತೋರಿಸೋದು. ಮೊನ್ನೆನೇ ಕೃಷ್ಣ ಜನ್ಮಾಷ್ಟಮಿ ದಿನವೇ ಒಂದು 2-3 ವೀಡಿಯೋ ಹಾಕಿದ್ದು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿಲ್ಲ ಅನ್ಸುತ್ತೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಅದಕ್ಕೇ ಸರಿಯಾಗಿ ಬೈದರು ನನಗೆ ಸೋಮು. ಆ ಥರ ಏನೋ ಗೊತ್ತಿಲ್ಲ ಪಾಪ ಅವಳಿಗೆ ಅದು ಒಂಥರ ವೀಡಿಯೋ ಹಾಕಿದ ತಕ್ಷಣ, ಫೋಟೋ ಹಾಕಿದ ತಕ್ಷಣ ಒಂಥರ ಆಗಿಬಿಡ್ತಾಳೆ, ಡಲ್ ಆಗಿಬಿಡ್ತಾಳೆ. ಹಾಗಾಗಿ ಅವಳ ಫುಡ್ ರೂಟೀನ್ ಬಗ್ಗೆ ನಾನು ಹೇಳ್ತೀನಿ, ಬಟ್ ಕಂಪ್ಲೀಟಾಗೆಲ್ಲ ತೋರ್ಸೋದಕ್ಕೆ ಹೋಗಲ್ಲ. Because ಅವಳು ಇವಾಗ ಇವಾಗ ಅವಳಿಗೆ ಫುಡ್ನ ಪ್ರಾಕ್ಟೀಸ್ ಮಾಡ್ಸೋದಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಆಯಿತಾ. ಅಂದರೆ ಎಲ್ಲ ಮಕ್ಕಳು ನಾರ್ಮಲಾಗಿ ಹೆಂಗೆ ತಿಂತಾರೆ ಅನ್ನ ಸಾಂಬಾರು ಅದೆಲ್ಲ, ಆ ಥರ ಅವಳು ತಿನ್ನಲ್ಲ. She is very choosy and ಅವಳಿಗೆ ಕೆಲವೊಂದು ಪರ್ಟಿಕ್ಯುಲರ್ ಐಟಮ್ಸ್ ಮಾತ್ರನೇ ಅವಳು ತಿನ್ನೋದು. ಇನ್ನೂ ಕೂಡ ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನಾನ್ ವೆಜ್ ಎಲ್ಲ ಹೆಂಗೋ ಅಭ್ಯಾಸ ಮಾಡಿಸಿದ್ದೀನಿ, ಬಟ್ ಬೇರೆದನ್ನ ಹೇಳ್ತಿರೋದು ಅನ್ನ ಸಾಂಬಾರು ಅದೆಲ್ಲ ಇನ್ನೂ ಕೂಡ ಅವಳು ಒಂದು ದಿನವೂ ಟಚ್ ಮಾಡಿಲ್ಲ ಅದೆಲ್ಲ, ಓಕೆನಾ. ಅಂದರೆ ಲಿಟ್ರಲಿ ಕುರ್ಕುರೆ ತಿಂತಾಳೆ ಖಾರದಲ್ಲಿ, ಬಟ್ ಅನ್ನ ಸಾರು ತಿನ್ನಲ್ಲ. ಸೊ ಅದು ಅವಳಿಗೆ ಒಂಚೂರು ಪ್ರಾಬ್ಲಮ್ ಇದೆ. ನಾನು ಕುರ್ಕುರೆ ಅವಳಿಗೆ ಏನಕ್ಕೆ ಕೊಟ್ಟೆ ಅಂದರೆ ಅವಳಿಗೆ ಖಾರ ಟೇಸ್ಟ್ ಬಟ್ಗೆ ಖಾರ ಅನ್ನೋದು ಅವಳಿಗೆ ಗೊತ್ತಾಗಲಿ ಅಂತ ಕೊಟ್ಟಿದ್ದು. ಇವಾಗ ಅವಾಗ ಇವಾಗ ತಿಂತಾಳೆ, ಅದನ್ನು ತಿಂತಾಳೆ. ಅನ್ನ ಸಾರು ತಿನ್ನು ಅಂದರೆ ತಿನ್ನಲ್ಲ ಅವಳು. ಬಟ್ ಅನ್ನ ತಿಂತಾಳೆ, ಬರೀ ಅನ್ನ ತಿಂತಾಳೆ. ಬೇಳೆ ಅದು ಇದು ಬೇರೆ ಏನಾರು ಕಿಚಡಿ ಥರ ಎಲ್ಲ ಮಾಡಿ ಕೊಡ್ತೀನಿ, ಅದೆಲ್ಲ ತಿಂತಾಳೆ, ಅದೇನು ತೊಂದರೆ ಇಲ್ಲ. ನಾನ್ ವೆಜ್ಜಲ್ಲೂ ಅಷ್ಟೇ ಎಲ್ಲ ತಿಂತಾಳೆ ಆಲ್ಮೋಸ್ಟು. ಫಿಶ್ಶು, ಕಾಲು ಸೂಪು, ಕಾಲು ತಲೆಕಾಲಾಗಿರಲಿ, ಮಟನ್ ಆಗಿರಲಿ, ಚಿಕನ್ ಆಗಿರಲಿ, ಫಿಶ್ ಆಗಿರಲಿ ಎಲ್ಲ ತಿಂತಾಳೆ. ಬಟ್ ವೆಜ್ಜಲ್ಲೇ ನನಗೆ ಸ್ವಲ್ಪ ಕಷ್ಟ, ಅವಳಿಗೆ ಬೇರೆ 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 ಫುಡ್ಗಳನ್ನ ಅವಳಿಗೆ ಅಭ್ಯಾಸ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಚಿಕನ್ನು ಅದನ್ನು ಡೈಲಿ ಕೊಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು ಇನ್ನು ಜೀರ್ಣಶಕ್ತಿ ಅಷ್ಟಾಗಿರೋದಿಲ್ಲ, ಡೈಲಿ ಅದನ್ನು ಕೊಡೋಕ್ಕಾಗಲ್ಲ. ನಾನ್ ವೆಜ್ಜೆಲ್ಲ ಹೆಂಗೆ ಕೊಡ್ತೀನಿ ನಾನು ಅವಳಿಗೆ ಅಂದರೆ ಎಲ್ಲ ಡಿವೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ತುಂಬ ಓವರ್ ಹೀಟ್ ಇರೋವಂಥದ್ದನ್ನ ಒಂದು 15 ಡೇಸ್ಗೆ ಒನ್ಸ್ ಕೊಡ್ತೀನಿ. ಈ ಚಿಕನ್ನು ವೀಕ್ಲಿ ಒನ್ಸ್ ಕೊಡ್ತೀನಿ, ಮಟನ್ನು ಅಷ್ಟೇ ವೀಕ್ಲಿ ಒನ್ಸ್, ನಮ್ಮನೇಲಿ ಯಾವಾಗ ಮಾಡ್ತೀವಿ ಅವಾಗ ಬೇಸಿಕಲಿ. ಆ ಥರ ಏನು ತಿಂತೀವೋ ಅದನ್ನೆಲ್ಲ ಅವಳಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಷ್ಟೇ. ಆ ರೀತಿ ಓವರ್ ಹೀಟ್ ಇರೋವಂಥದ್ದು, because ನಮ್ಗೆ ಗೊತ್ತು ನಾವು ಹೈಡ್ರೇಷನ್ ಆಗಿರ್ಬೇಕಂತ, ಬಟ್ ಮಕ್ಳಿಗೆ ಗೊತ್ತಾಗಲ್ಲ ಅಲ್ಲ. ನಾನು ಇಷ್ಟೇ ನೀರು ಕುಡಿಬೇಕು, ಇಷ್ಟು ನೀರು ಕುಡಿದ್ರೆ ನನ್ನ ಬಾಡಿ ಡಿಹೈಡ್ರೇಟ್ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ನೋಡಿಕೊಂಡು ಪ್ರಪೋರ್ಷನ್ನ ಕೊಡ್ತೀನಿ ಅಷ್ಟೇ, ಸಿಂಪಲ್. ವೆಜ್ಜಲ್ಲಿ ಅನ್ನ ಸಾಂಬಾರು ಬೇರೆ ಮಕ್ಕಳು ತಿನ್ನಂಗೆ ನನಗೇನೆ ಒಂಥರ ಅನಿಸುತ್ತೆ. ಸೊ ನನ್ನ ಮಗು ಯಾವಾಗ ಹಿಂಗೆ ತಿನ್ನೋದು, ಅನ್ನ ಸಾರು ಎಲ್ಲ ಕಲ್ಸ್ಕೊಂಡು ನೀಟಾಗಿ ನಂತರ ಯಾವಾಗ ಊಟ ಮಾಡ್ತಾಳೆ ಅಂತ ನನಗೆ ಎಷ್ಟೊಂದು ಸರಿ ಅನಿಸುತ್ತೆ. ಬಟ್ ಟೈಮ್ ತೊಗೋಬೋದು ಮೋಸ್ಟ್ಲಿ, ಒಂದೊಂದು ಮಕ್ಳದ್ದು ಒಂದೊಂದು ಥರ ಇರುತ್ತೆ ಫುಡ್ ರೋಟೀನ್ಗಳು. ಸೊ ಇವಳ್ದೇನಿದೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಹೋಗ್ತಾ ಹೋಗ್ತಾ, ಓಕೆನಾ? ಬನ್ನಿ ಇವಾಗ ಕೆಳಗಡೆ ಹೋಗೋಣ.
ನನಗೆ ಅಂಬ್ಲಿ ಕುಡಿಯೋದಕ್ಕೆ ತುಂಬ ಇಷ್ಟ. ಅಂದರೆ ಇದು ಎಲ್ಲ ಥರದ ಕಾಳುಗಳನ್ನ ಹುರಿದು ಮಾಡಿರೋದು.
ನಾವು ಇದು ಮುದ್ದೆಗೆ ಬಳಸ್ತೀವಲ್ಲ, ಆ ಮುದ್ದೆಗೆ ಇದನ್ನು ಇದೇ ಈ ಥರನೇ ಮುದ್ದೆ ಮಾಡ್ಕೊಳ್ಳೋದು. ಬೇಸಿಕ್ಲಿ ರಾಗಿ ಜೊತೆಗೆ ಬೇರೆ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಆಲ್ರೆಡಿ ಒಂದು ಹಳೆ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಕೂಡ ಅದ್ರ ರೆಸಿಪಿನ. ಉಪ್ಪಿನಕಾಯಿ ಕೂಡ ಮನೆಯಲ್ಲೇ ಹಾಕಿರೋದು. ಬೆಳಗ್ಗೆ ತಿಂಡಿಗೆ ರೊಟ್ಟಿ, ಅದ್ರ ಜೊತೆ ಅಂಬ್ಲಿ ಎಲ್ಲ ಕೊಡ್ತಿದ್ದೀನಿ ನಾನಿವಾಗ ಬೆಳಗ್ಗೆ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಹೇಳ್ತಾಯಿದ್ರಿ, ನೀವು ತುಂಬ ಓಕೆನಾ ಓಕೆನಾ ಅಂತ ಬಳಸಿದ್ದೀರಾ ಅಂತ ಹೇಳಿಬಿಟ್ಟು. ಸೊ ಬೇಸಿಕಲಿ ಏನಂತ ಹೇಳಿದರೆ ಅದು ಒಂದು ಸ್ಟೋರಿ ನಾನು ನಿಮಗೆ ಹೇಳ್ತಾ ಇದ್ದಿದ್ದು. ನಂದು ಬೇರೆ ವ್ಲಾಗ್ನ ನೀವು ನೋಡಿದ್ರೆ ನಾನು ಓಕೆನಾ ಓಕೆನಾ ಅಂತ ಎಲ್ಲದಕ್ಕೂ ಬಳಸಲ್ಲ. ಸೊ ಸ್ಟೋರಿ ಹೇಳ್ತಾ ಇದ್ನಲ್ವ ನಿಮಗೆ, ಸ್ಟೋರಿ ಹೇಳಬೇಕಾದ್ರೆ ಅಲ್ಲಲ್ಲಲ್ಲಲ್ಲೇ ಸ್ಟಾಪ್ ಕೊಟ್ಬಿಟ್ಟು ನಿಮಗೆ ಹೇಳಿರೋದು ನಾನು ಅಷ್ಟೇ. ನಾನು ಬೇರೆ ವಿಡಿಯೋದಲ್ಲೆಲ್ಲ ನಾನು ಎಲ್ಲೂ ಆ ಥರ ಓಕೆನಾ ಓಕೆನಾ ಅಂತ ನಾನು ಬಳಸಿಲ್ಲ, because that's a story. ಒಬ್ರಿಗೆ ಸ್ಟೋರಿ ಹೇಳುವಾಗ ನೀವು ಹೆಂಗೆ ಹೇಳ್ತೀರಾ, ಆ ಥರ ನಾನು ಹೇಳಿದ್ದದನ್ನು ಅಷ್ಟೇ. ಎನಿ how, ಜನ ಎಲ್ಲದರಲ್ಲೂ ತಪ್ಕೊಂಡಿರ್ತಾರೆ, ನಾನು ಅದಕ್ಕೇನು ಮಾಡೋಕ್ಕಾಗಲ್ಲ. It's okay. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪಗೊಂದು ಹೊಸ ಸೈಕಲ್ ಆರ್ಡರ್ ಮಾಡಿದ್ವಿ. ಅವಳದ್ದು ಹಳೆ ಸೈಕಲ್ ಹಾಳಾಗಿತ್ತು, ಹಾಗಾಗಿ ಹೊಸ ಸೈಕಲ್ನ ಆರ್ಡರ್ ಮಾಡಿದ್ವಿ. ಬಂದಿದೆ, ಅದೆಲ್ಲ ಆಲ್ರೆಡಿ ಫಿಟ್ ಆಗಿಬಿಟ್ಟು ಬಂದಿದೆ. ಅದನ್ನು ನೋಡೋಣ ಬನ್ನಿ. ನಿಮಗೆಲ್ರಿಗೂ ಗೊತ್ತು ನಾನು ಟೂ ವೀಲರ್ ಓಡಿಸೋದಿಲ್ಲ ಅಂತ. ಅಂದರೆ ಟೂ ವೀಲರ್ ನನಗೆ ಬರುತ್ತೆ, ಬಟ್ ನಾನು ಆಚೆ ಎಲ್ಲೂ ಜಾಸ್ತಿ ತೊಗೊಂಡೋಗಲ್ಲ, ಇಲ್ಲಿಲ್ಲೇ ಸುಮ್ಮನೆ ರೌಂಡ್ ಹೊಡಿತೀನಿ ಅಷ್ಟೇ. ಅದರಲ್ಲೂ ಪಾಪುನಂತೂ ನಾನು ರಿಸ್ಕಲ್ಲಿ ನಾನು ತೊಗೊಂಡೇ ಹೋಗಲ್ಲ, because ನಮ್ಮನೆ ಹತ್ರ ಸ್ವಲ್ಪ ರೋಡು ಚೆನ್ನಾಗಿಲ್ಲ. ಅವಳನ್ನ ಚಿಕ್ಕ ಸೈಕಲಲ್ಲಿ ಅವ್ರ ಸ್ಕೂಲ್ವರೆಗೂ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ನಾನು ಯಾವಾಗ್ಲೂ. ನಿಧಾನ ನಿಧಾನ ನಿಧಾನ.
ಇದು ಇದೆತ್ಕವ, ಕತ್ರಿ ಎತ್ಕವ.
ಬಾ. ಇಲ್ಲಿ ಇಟ್ಕೊಂಡು ಬಾ ಸೈಡಿಂದ. ಯಾರು ಕೊಡಿಸ್ತಿರೋದು ನಿಂಗೆ ಹೊಸ ಸೈಕಲ್ ಚಿನ್ನ?
ಪಪ್ಪ ಕಶಿತು.
ಹಾಂ.
ಹೊಸ ನಂಗೆ ಇಷ್ಟ.
ಹಾಂ.
ಹೊಸ.
ಹ್ಞೂ. ನಿಂಗೆ ಇಷ್ಟನಾ? ಹ್ಞೂ. ನಿಂದು ಹಳೆ ಸೈಕಲ್ ಏನಾಗಿದೆ ಪಾಪ?
ಇದು ನಂದು ಸೈಕಲ್ ಹಾಳಾಗಿದೆ.
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಕೆಳಗಡೆ ಬಾ ನೋಡೋಣ. ಏನಾಗಿದೆ ನಿಂದು ಹಳೆ ಸೈಕಲ್ಲು?
ಒಂದು ಒಂದು ಹೊಸ ಸೈಕಲ್ ಹಾಳಾಗಿದೆ.
ಹಾಂ. ಹಾಳಾಗಿದೆಯಾ ಈ ಸೈಕಲ್ಲು? ಹಾಂ.
ಇದು ಹೊಸ ಸೈಕಲ್ ಹಾಳಾಗಿದೆ.
ಹೊಸದು ಹಾಳಾಗಿದ್ಯಾ, ಹಳೇದು ಹಾಳಾಗಿದ್ಯಾ?
ಹ್ಞೂ. ಐ.
ಚಪ್ಪಲಿ ಹಾಕಬ ಹೋಗು.
ಚೆನ್ನಾಗಿದ್ಯಾ?
ಚಪ್ಪಲಿ ಹಾಕಬ ಹೋಗು. ಚಪ್ಪಲಿ ಹಾಕಬ ಹೋಗು ಪಾಪ. ಬಿಚ್ಚಿಡ್ತೀನಿ ಹೋಗು, ಚಪ್ಪಲಿ ಹಾಕಬ ಹೋಗು.
ಚಪ್ಪಲ್ ಹಾಕೋಬೋ.
ಇದು ಸ್ವಲ್ಪ ಸೀಟ್ ಅಗಲ ಇದೆ ಅಲ್ಲ?
ಹಾ ಹೌದು, ಸೀಟ್ ಅಗಲ ಇದೆ. ಮತ್ತೆ ಇದು ಹಿಂದೆ ಕುತ್ಕೊಳಕ್ ಚೆನ್ನಾಗೈತೆ ಇದ್ರೊಳಗೆ.
ಚೆನ್ನಾಗಿದೆ ಪಪ್ಪು.
ತಡಿ. ಹಾ, ಕುತ್ಕೋ.
ಯಾರು ಕೊಡ್ಸಿದ್ ನಿಂಗೆ? ಅದು ಲೂಸ್ ಮಾಡ್ಕೋಬೇಕನ್ಸುತ್ತೆ. ಪಪ್ಪ ಚೆನ್ನಾಗಿದ್ಯಾ? Thanks ಹೇಳಿ ಪಪ್ಪಗೆ.
Yes, Papa.
Welcome ಚಿನ್ನು ಮರಿ.
ಏಯ್ ಬೆಲ್ಲು ಬೆಲ್ಲು ಬಂಗಾರಿ, ಅದು ಬೆಲ್ಲು.
ಬೆಲ್ಲು ಗೊತ್ತು.
ಹಿಂಗೆ ಬರ್ತಾನೆ ಇಲ್ಲ.
ಜೋರಾಗಿ ಒತ್ತಬೇಕು.
ಎಲ್ಲ ಇಷ್ಟ ಇದು.
ಅಷ್ಟೇ ಬರೋದು. ಟಿಂಗ್ ಟ್ರಿಂಗ್ ಅನ್ನಲ್ಲ ಅದು. ಹಿಂಗೆ ಪಾಪ, ಇಲ್ಲಿ ಹಂಗೆ. ಮಿರರ್ ಬೇರೆ ಕೊಟ್ಟರು ನೋಡು ಅವಳು. ಮಿರರ್. ಕುತ್ಕ. ಹಾ, ಇಡು ಕಾಲು.
ಮಳೆ ಬರ್ತಾ ಇದೆ.
ಉಲ್ಟಾ ಹಾಕೊಂಡು ಅವಳು ಚಪ್ಪಲಿನ. ಕೊಡು, ಛತ್ರಿ ಕೊಡು ಅವಳು.
ಚೆನ್ನಾಗಿದ್ಯಾ ಪಪ್ಪು?
ಚಪ್ಪಲಿ ಉಲ್ಟಾ ಹಾಕೊಂಡಿದ್ಯಾ ಪಾಪ ನೀನು.
ಅದ್ ಮೇಲೆ ಎತ್ರಿ ಇದನ್ನ, ಈ ತಳ್ಳದ ಹಿಂದಗಡೆ
ಏನ? ಹಾ ಹಾ, ಎತ್ತಬೋದು.
ಸಪೋರ್ಟು.
ಆ ಚಪ್ಪಲಿ ಬಿಚ್ಚು ಬಾಯಲ್ಲಿ. ಸರಿ.
ಅವ್ರ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡಿದರು. ಅವಳ ಫೋಟೋನ ನಾನಿಲ್ಲಿ ಪೋಸ್ಟ್ ಮಾಡ್ತಿಲ್ಲ, I'm sorry. So ಏನಂತ ಹೇಳಿದ್ರೆ, ಆವತ್ತಿಂದ ಪಾಪ ಅವಳು ಫುಲ್ಲು ಕೋಲ್ಡು, ಕೆಮ್ಮು, ಹುಷಾರಿಲ್ದಂಗೆ ಆಗಿದೆ. ಸೊ ಅವಳ ಫೋಟೋನ ನಾನು ಹಾಕೋಕ್ಕೆ ಹೋಗಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ನಾನು ಯಾವಾಗಲೋ ಒಂದು ಸರಿ ಲಾಕ್ಡೌನ್ ಟೈಮಲ್ಲಿ ಒಂದು ಪ್ಯಾಷನ್ ಫ್ರೂಟ್ ಬರುತ್ತಲ್ಲ, ಅದ್ರದ್ದು ಒಂದು ಗಿಡನ ನಾನು ಬಿಗ್ ಬಾಸ್ಕೆಟಲ್ಲಿ ಆರ್ಡರ್ ಮಾಡಿದ್ನ. ಹಾಗೆ ಸುಮ್ಮನೆ ಅದ್ರದ್ದು ಸೀಡನ್ನ ಹಾಕಿದ್ದೆ ಆಯಿತಾ. ಅದು ಇವತ್ತು ನೋಡಿ ಆಲ್ರೆಡಿ ಬೆಳೆದು ಒಂದು ಹಣ್ಣು ಕೂಡ ಬಿಟ್ಬಿಟ್ಟಿದೆ ಎಷ್ಟು ಚೆನ್ನಾಗೆ. ನನಗೆ ಪ್ಯಾಷನ್ ಫ್ರೂಟ್ ತುಂಬ ಇಷ್ಟ, ಚಿಕ್ಕವಳಿದ್ದಾಗಿಂದನೂ ಸಿಕ್ಕಾಪಟ್ಟೆ ಇಷ್ಟ ನನಗದು. ಬಟ್ ಅದು ನಮ್ಮನೇಲೇ ನನಗಿದು ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ನಂಬೇ ಇರಲಿಲ್ಲ.
ಬೋಲೋ ಭಾರತ್ ಮಾತಾ ಕಿ.
Because ಅದು ಏನು ಚೆನ್ನಾಗಿ ಬಂದಿರಲಿಲ್ಲ ಗಿಡ ಅಷ್ಟೊಂದು.
ಒಂದೇ ಒಂದೇ ಒಂದೇ.
Mataram! Mataram! Mataram!
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
Bye! Bye! Bye!
ತಕ್ಷ್ವಿ ಕಿ.
Bye!
1 2 3 1 2 3 1 2 3 1 2 3.
ಬೋಲೋ ಭಾರತ್ ಮಾತಾ ಕಿ. ಓಕೆ, ಈಗ ಇದೇ ಮಧ್ಯಾಹ್ನಕ್ಕೆ ಮೊಟ್ಟೆ ಸಾರು. ಈ ಸಲ ಮೊಟ್ಟೆ ಸಾರು ಏನಾಗಿದೆ ಅಂದರೆ ಜಾಸ್ತಿ ಫ್ಲೇಮ್ ಇಟ್ಬಿಟ್ಟು ಮೊಟ್ಟೆ ಒಡೆದಾಕ್ಬಿಟ್ಟಿದ್ದೀನಿ, ಎಲ್ಲ ಕದ್ರೋಗ್ಬಿಟ್ಟಿತ್ತು. ಛೇ, ನನಗಿಷ್ಟ ಆಗಲ್ಲ ಆ ಥರ ಮೊಟ್ಟೆ ಸಾಂಬಾರು. ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮೊಟ್ಟೆ ಹಾಕಬೇಕಿತ್ತು. ಅದು ಹೆಂಗೆ ಮರ್ತೆ ಅಂತಲೇ ನನಗೆ ಗೊತ್ತಾಗಿಲ್ಲ. It's okay, sometimes it happens ಅಲ್ವಾ, ಹಾಗಾಗಿ ಹಂಗೆ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀನಿ. ನಾನು ವ್ಲಾಗ್ ಮಾಡೋದೇ ನಿಜವಾಗ್ಲೂ ತುಂಬ ಕಷ್ಟ ಆಗಿದೆ. ಬಟ್ ಸ್ಟಿಲ್ ಹೆಂಗೋ ಸಮ್ಹೌ ಮ್ಯಾನೇಜಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಮೊದಲು ಸಿಕ್ಕಾಪಟ್ಟೆ ಡೆಡಿಕೇಶನಿಂದ ಮಾಡ್ತಾಯಿದ್ದೆ. ಆ್ಯಂಡ್ ಏನು ಗೊತ್ತಾ, ನನಗೆ ಆ ಪ್ರೋಗ್ರೆಸ್ಸೇ ಇಲ್ಲ. ಏನಂದರೆ ಎಲ್ಲರೂ ನೀವೇ ಹೇಳ್ತೀರಾ ಕಾಮೆಂಟ್ ಸೆಕ್ಷನಲ್ಲಿ, you are the best YouTuber, you are such a nice content creator ಅಂತೆಲ್ಲ ನನಗೆ ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಹೇಳ್ತಾರೆ ಆಯಿತಾ. ಬಟ್ ನನ್ನ ವೀಡಿಯೋಸ್ ಯಾವಾಗಲೂ ವೈರಲ್ ಆಗಲ್ಲ. ಎಲ್ಲೋ ನಾನು ಗೋಲ್ಡ್ ಪರ್ಚೇಸ್ ಮಾಡಿದ್ದು ಅಥವಾ ಆ ಥರದ್ದು ನಾನು ಏನಾದರೂ ತೊಗೊಂಡಾಗ ಮಾತ್ರನೇ ಹಂಗಾಗತ್ತೆ. ಸಿ, ನಾನು ಜಸ್ಟ್ because ನಂದು ಆ ಥರದ ವೀಡಿಯೋಸ್ಗಳು ವೈರಲ್ ಆಗುತ್ತೆ ಅಂದ್ಬಿಟ್ಟು ನಾನು ಎವ್ರಿಡೇ ಅದೇ ಥರ ವೀಡಿಯೋ ಹೆಂಗೆ ಮಾಡೋಕ್ಕಾಗತ್ತೆ? ನಾನು ಎವ್ರಿಡೇ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗತ್ತಾ? ಎವ್ರಿಡೇ ನಾನು ಎಲ್ಲಾದರೂ ಹೋಗೋಕ್ಕಾಗತ್ತಾ? ಆಗಲ್ಲ ಅಲ್ವಾ? ಸೊ you should accept ಏನಂದರೆ ಅವ್ರು ಹೇಗಿದ್ದಾರೆ ಅದೇ ಥರ ಅದನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನನಗೂ ಒಂದು ಅದು ಹೋಪ್ ಬರುತ್ತೆ, ಹೌದಲ್ಲ, ವೀಡಿಯೋಸು ಎಲ್ಲದನ್ನು ನೋಡ್ತಾರೆ, ಎಲ್ಲದಕ್ಕೂ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಫೀಲ್ ಆಗುತ್ತೆ. ಎಷ್ಟೊಂದು ಸರಿ ನಮ್ಮದು ಮನಸ್ಥಿತಿಗಳೇ ಚೆನ್ನಾಗೇ ಇರಲ್ಲ ನಿಜ ಹೇಳಬೇಕಂದ್ರೆ. ಅಂಥ ಟೈಮಲ್ಲೂ ಕೂಡ ನಾವು ಏನೋ ಒಂದು ಅಪ್ಲೋಡ್ ಮಾಡೋಣ ಅವರಿಗೆ, ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ವ, ಸೊ ಅವ್ರಿಗೆಲ್ಲ ಬೇಜಾರು ಮಾಡಬಾರ್ದು ಅಂತ ಮಾಡಿರ್ತೀವಿ. ಬಟ್ ಸ್ಟಿಲ್ ಅಂಥ ವೀಡಿಯೋಗಳು ಹೋಗಲ್ಲ. ಏನೋ ಒಂದು ಇನ್ಫಾರ್ಮೇಷನ್ ಹೇಳಿರ್ತೀನಿ, ಅಂಥ ವೀಡಿಯೋಸ್ಗಳು ಹೋಗೋದಿಲ್ಲ. ಆ ಟೈಮಲ್ಲಿ ನನ್ಗೆ ತುಂಬ ನಂಗೆ ಬೇಜಾರಾಗುತ್ತೆ. ಏನು ನಾನು ಗೋಲ್ಡ್ ಪರ್ಚೇಸ್ ಮಾಡಿದ್ರೆ, ನಾನೆಲ್ಲ ಶಾಪಿಂಗ್ ಮಾಡಿದ್ರೆ, ನಾನೆಲ್ಲಾರು ಏನೋ ತೊಗೊಂಡ್ರೆ ಮಾತ್ರ ಅಂಥ ವೀಡಿಯೋಸ್ ಎಲ್ಲ ತುಂಬ ಹೈಪಾಗಿ ಹೋಗುತ್ತೆ. ನಾನು ಕೇಳೋದೇ ಬೇಡ, ಹಂಗೆ ಹೋಗ್ತಾ ಇರುತ್ತೆ. ಆ ಥರ ಅಷ್ಟೇ, ಮನೇಲಿರೋದನ್ನು ನೋಡಲ್ಲ ಜಾಸ್ತಿ ಅಂತ. ಆ್ಯಂಡ್ that's fine, ನನಗೇನೋ ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ. ಬಟ್ ನೀವುಗಳೇ ಅದನ್ನು ಕಾಮೆಂಟಲ್ಲೆಲ್ಲ ಹೇಳೋದ್ರಿಂದ ಅದನ್ನು ಡಿಸ್ಕಷನಿಗೆ ತೊಗೊಂಡೆ ಅಷ್ಟೇ ನಾನು. ನೀವು ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀರಾ ನನಗೆ ಹಿಂಗೆ ಅಂತ ನೀವುಗಳೇ ಹೇಳೋದ್ರಿಂದ ನಾನು ಅದನ್ನು ತೊಗೊಂಡೆ ಆ ಟಾಪಿಕ್ನ. ನನಗೆ ಗೊತ್ತಿಲ್ಲ, ಲೈಕ್ ಇನ್ನೂ ಬೇರೆ ಥರ ನಾನು ಏನು ಮಾಡಬೇಕು ಅನ್ನೋದು ನನಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಪ್ರ್ಯಾಂಕ್ ವೀಡಿಯೋಸ್ಗಳಾಗಲಿ ಅವೆಲ್ಲ ಮಾಡೋ ಅಂಥ ಆ ಥರ ಮಾಡೋದಕ್ಕೆ ಆಗಲ್ಲ. ಸಿ, ನನಗೆ ಮನೇಲಿ ಯಾರು ಇರ್ತಾರೆ? ಮ್ಯಾಕ್ಸ್ ಟು ಮ್ಯಾಕ್ಸ್ ನಮ್ಮ ಮಮ್ಮಿ ಇರ್ತಾರೆ, ಸೊ ಅಮ್ಮ ಆಫೀಸ್ಗೆ ಹೋಗ್ತಾರೆ. ನನ್ನ ಮಗಳ ಜೊತೆ ನಾನು ಹೆಂಗೆ ಪ್ರ್ಯಾಂಕ್ ಮಾಡಲಿ, ನಮ್ಮ ಅಮ್ಮನ ಜೊತೆ ಹೆಂಗೆ ಪ್ರ್ಯಾಂಕ್ ಮಾಡಲಿ? ಅಂಥದ್ರಲ್ಲೂ ಎಷ್ಟೊಂದು ಒಂದು 2-3 ಪ್ರ್ಯಾಂಕ್ ವೀಡಿಯೋಸ್ಗಳನ್ನ ಹಾಕಿದ್ದೀನಿ ಹಳೇದು.
ಹಾಗೆ ನಂದು ವೀಡಿಯೋ ಕಾಂಟೆಂಟ್ಗಳು ಈ ರೀತಿ. ನನ್ನ ಮನೆದು ನಂದು ಜಾನರ್ ಬಂದು ಡೈಲಿ ವ್ಲಾಗ್ ಅಲ್ವಾ, ಸೊ ಅದನ್ನು ಬೇಸಿಕ್ಲಿ ಅದನ್ನು ನಾನು ಜಾಸ್ತಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ಎಷ್ಟೊಂದು ಕಾಮೆಂಟ್ ಸೆಕ್ಷನಲ್ಲೇ ಬಂದಿರೋ ಅಂಥದ್ದನ್ನ ನಾನು ಕರೆಕ್ಷನ್ ಕೂಡ ಮಾಡಿದ್ದೀನಿ. ಕೆಲವೊಬ್ಬರು ಅದನ್ನು ಸರಿಯಾದ ರೀತಿಯಲ್ಲಿ ಹೇಳಲ್ಲ, ಅದನ್ನು ನಾನು ಅವ್ರಿಗೆ ಹಾಗೆ ಕೊಡ್ತೀನಿ, ಪಟ್ ಅಂತ ಡಿಲೀಟ್ ಮಾಡ್ಕೊಂಬಿಡ್ತಾರೆ ಕಾಮೆಂಟ್ನ. ನಾನೇನಾದ್ರು ಉತ್ತರ ಕೊಟ್ಟಿದ ತಕ್ಷಣ ಯಾಕೆ ಹಂಗೆ ಮಾಡ್ತೀರಾ? ಸೊ ಇವಾಗ ನೀವು ಯಾವ ರೀತಿ ಹೇಳಿರ್ತೀರ ಅದೇ ಥರನೇ ನಾನು ಹೇಳೋದು. ಈಗ ನೀವು ಸಾಫ್ಟಾಗಿ ಹೇಳ್ತೀರಾ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ನನಗೇನಾದ್ರು ತುಂಬ ಬೇರೆ ಥರ ಹೇಳಿದ್ರೆ ನಾನು ಹಾಗೆ ಉತ್ತರ ಕೊಡ್ತೀನಿ. ಸೊ ಅವಾಗ ಏನು ಮಾಡ್ತಾರೆ, ಫುಲ್ ಅವರಿಗೆ ಕೋಪ ಬಂದ್ಬಿಡುತ್ತೆ, <laughs> ಡಿಲೀಟ್ ಮಾಡ್ಕೊಂಬಿಡ್ತಾರೆ ಕಾಮೆಂಟನ್ನು. ಆ ರೀತಿ.
ಯಾರು ಕೊಡ್ಸಿದ್ದು? ಪಪ್ಪ ಕೊಡ್ಸಿದ್ದು. ಸೂಪರ್.
ನೀನು ಅವ್ರಿಗೆಲ್ಲ ಸ್ವೀಟ್ ಕೊಡಲ್ವಾ?
ನಿನ್ ಸರ
ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಚಾಕ್ಲೇಟ್ ಕೊಡ್ಬೋದು, ಇಲ್ಲೋಡಿಲ್ಲಿ.
ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye.